ಎಲ್ಲರಿಗೂ ನನ್ನ ನಮಸ್ಕಾರಗಳು. 2024-25ನೇ ಶೈಕ್ಷಣಿಕ ಸಾಲಿನ ವಾರ್ಷಿಕ ಕಾರ್ಯಯೋಜನೆ ಈ ಒಂದು 2024-25ನೇ ಶೈಕ್ಷಣಿಕ ಮಾರ್ಗದರ್ಶಿಯ ಪ್ರಕಾರ ಈ ಒಂದು 24-25ನೇ ಸಾಲಿನಲ್ಲಿ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಇಲ್ಲಿ ವಾರ್ಷಿಕ ಪಠ್ಯ ವಿಭಜನೆಯನ್ನು ಮಾಡಲಾಗಿದೆ. ಪ್ರತಿ ತಿಂಗಳು ನಾವು ಮೇ ಹಿಡಿದು ಮತ್ತು ಮಾರ್ಚ್ವರೆಗೂ ಅಥವಾ ಏಪ್ರಿಲ್ವರೆಗೂ ಪ್ರತಿ ತಿಂಗಳಲ್ಲಿ ಎಷ್ಟು ಘಟಕಗಳನ್ನು ನಾವು ಬೋಧನೆಯನ್ನು ಮಾಡಬೇಕು, ಅಲ್ಲಿರುವಂಥ ಲಭ್ಯವಾಗುವಂಥ ಬೋಧನಾ ಅವಧಿಗಳೆಷ್ಟು ಮತ್ತು ರೂಪಣಾತ್ಮಕ ಆಗಲಿ ಸಂಕಲನಾತ್ಮಕ ಪರೀಕ್ಷೆಗಳನ್ನು ಯಾವ ತಿಂಗಳಲ್ಲಿ ನಾವು ನಡೆಸಬೇಕು ಅನ್ನುವಂಥ ಸಂಪೂರ್ಣವಾದಂಥ ಒಂದು ವಿವರಣೆಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಮೊದಲಿಗೆ ಮೇ ಮತ್ತು ಜೂನ್ ತಿಂಗಳನ್ನು ನೋಡೋಣ. 2024ರ ಮೇ ಮತ್ತು ಜೂನ್ ತಿಂಗಳಲ್ಲಿ ಸೇತುಬಂಧ ಶಿಕ್ಷಣವನ್ನು ನಾವು 15 ದಿನಗಳವರೆಗೆ ನಡೆಸಬೇಕು. ಇಲ್ಲಿ ಇವೆರಡೂ ತಿಂಗಳನ್ನು ಕೂಡಿ ಒಟ್ಟು ನಮಗೆ ಬೋಧನೆಗೆ ಸಿಗುವಂಥ ಲಭ್ಯವಾಗುವಂಥ ಒಟ್ಟು ಅವಧಿಗಳು 24 ಅನ್ನುವಂಥದ್ದು. ಇಲ್ಲಿ ಸೇತುಬಂಧ 15 ದಿನಗಳವರೆಗೆ ನಾವು ಸೇತುಬಂಧ ಕಾರ್ಯಕ್ರಮ ನಡೆಸ್ತಕ್ಕಂಥದ್ದು. ಶಾಲಾ ಪ್ರಾರಂಭದಲ್ಲಿ ಪೂರ್ವ ಪರೀಕ್ಷೆಯನ್ನು ನಡೆಸಬೇಕು. 15 ದಿನಗಳವರೆಗೆ ನಾವು ಪರಿಹಾರ ಬೋಧನೆಯನ್ನು ಮಾಡಬೇಕು. ಒಂದು ಸಾಮರ್ಥ್ಯಗಳ ಪಟ್ಟಿಯನ್ನು ತಯಾರಿಸಿಕೊಳ್ಬೇಕು. ಅದಕ್ಕಾಗಿ ಪೂರ್ವ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು 15 ದಿನಗಳ ಬೋಧನೆಯಾದ ನಂತರ ಮತ್ತೆ ಸಾಫಲ್ಯ ಪರೀಕ್ಷೆಯನ್ನು ನಾವು ನಡೆಸ್ತಕ್ಕಂಥದ್ದು. ಮತ್ತೆ ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಮತ್ತೆ ನಿರಂತರವಾಗಿ ನಾವು ಬೋಧನೆಯನ್ನು ಮಾಡುವಂಥದ್ದು. ಈ ಒಂದು 15 ದಿನಗಳ ಕಾರ್ಯಕ್ರಮ ಆದ ನಂತರ ಕೂಡ ನಿರಂತರವಾಗಿ ಬೋಧನೆ ಮಾಡತಕ್ಕಂಥದ್ದು. ಅದಕ್ಕಾಗಿ ಮೀಸಲಿಟ್ಟಿರುವಂಥದ್ದು ಇದು ಪರಿಹಾರ ಬೋಧನೆಗಾಗಿ. ಇನ್ನು ಘಟಕ 1 ವಾಸ್ತವ ಸಂಖ್ಯೆಗಳು ಅನ್ನುವಂಥದ್ದು, ಇದಕ್ಕಾಗಿ ಮೀಸಲಿಟ್ಟಿರುವಂತಹ ಲಭ್ಯವಾಗುವಂತಹ ಬೋಧನಾವಧಿಗಳು ಎಷ್ಟು? 9 ಅನ್ನುವಂಥದ್ದು. ಇನ್ನು ಜುಲೈ 2024ರಂದು ಇಲ್ಲಿ ಒಂದು ಚಟುವಟಿಕೆಯನ್ನು ನಾವು ಕೊಡಬೇಕಾಗಿರುತ್ತದೆ ಮೇ ಮತ್ತು ಜೂನ್ ತಿಂಗಳಲ್ಲಿ. ಇನ್ನು ಜುಲೈ 2024ರಲ್ಲಿ ಲಭ್ಯವಾಗುವಂತಹ ಬೋಧನಾ ಅವಧಿಗಳು ಎಷ್ಟು ಅಂದರೆ ಇಲ್ಲಿ 26. ನಾವು ಬೋಧನೆ ಮಾಡುವಂತಹ ಘಟಕ ಬಹುಪದೋಕ್ತಿಗಳು ಅನ್ನುವಂಥದ್ದು, ಇದಕ್ಕಾಗಿ ಲಭ್ಯವಾಗುವ ಒಟ್ಟು ಅವಧಿಗಳು 8. ನಂತರ ವರ್ಗ ಸಮೀಕರಣ 11 ದಿನಗಳು. 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು 7 ದಿನಗಳು. ಇದೇ ಪ್ರಕಾರ ನಾವು ಮುಂದೆ ವಾರ್ಷಿಕ ಪಠ್ಯ ವಿಭಜನೆ ಜೊತೆಗೆ ಇದನ್ನು ನೋಡಿಕೊಂಡು ನಾವು ಲೆಸನ್ ಪ್ಲಾನ್ ಅನ್ನು ಕೂಡ ನಾವು ಮಾಡ್ಕೊಳ್ಬೇಕಾಗಿರುತ್ತೆ. ಇಲ್ಲಿ ಲಭ್ಯವಿರತಕ್ಕಂಥ ಬೋಧನಾ ಅವಧಿಗಳನ್ನು ನೋಡಿಕೊಂಡು. ಇನ್ನು ಜುಲೈ ತಿಂಗಳಲ್ಲಿ FA-1 ಪರೀಕ್ಷೆಯನ್ನು ಕೂಡ ನಾವು ನಡೆಸಬೇಕಾಗಿರುತ್ತೆ. ರೂಪಣಾತ್ಮಕ ಮೌಲ್ಯಮಾಪನ 1 ಪರೀಕ್ಷೆ ಕೂಡ ಈ ಒಂದು ಜುಲೈ ತಿಂಗಳಲ್ಲಿ ನಡೆಸುವಂಥದ್ದು. ಇನ್ನು ಆಗಸ್ಟ್ 2024 ನೋಡೋಣ. ಇಲ್ಲಿ ಬೋಧನೆಗೆ ಲಭ್ಯವಾಗಿರುವ ಒಟ್ಟು ದಿನಗಳ ಸಂಖ್ಯೆ 26. ಆ 2 ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಮುಂದುವರೆದ ಭಾಗವನ್ನು 7 ದಿನಗಳವರೆಗೆ ನಾವು ಬೋಧನೆ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಘಟಕ ಸಮಾಂತರ ಶ್ರೇಣಿಗಳು 10 ದಿನ, ತ್ರಿಭುಜಗಳು ಅನ್ನುವಂಥದ್ದು ಇಲ್ಲಿ 9 ದಿನ. ಇಲ್ಲಿ ಮತ್ತೆ ಚಟುವಟಿಕೆ ನಾವು 2 ಕೊಡೋದರ ಜೊತೆಗೆ ಇಲ್ಲಿ ಚಟುವಟಿಕೆ 1 ಮತ್ತು ಚಟುವಟಿಕೆ 2 ಕಂಪ್ಲೀಟ್ ಆಗಿ FA-1 ಪರೀಕ್ಷೆನೂ ಕೂಡ ಇಲ್ಲಿ ಮುಗಿದಿರುತ್ತೆ ಜುಲೈನಲ್ಲಿ. ಇನ್ನು ಆಗಸ್ಟ್ನಲ್ಲಿ FA ಚಟುವಟಿಕೆ 3 ಕೊಡುವಂಥದ್ದು.
ಇನ್ನು ಅದೇ ರೀತಿ ಸೆಪ್ಟೆಂಬರ್ 2024ರಲ್ಲಿ ಲಭ್ಯವಾಗುವಂಥ ಬೋಧನಾ ಅವಧಿಗಳು 23 ಇವೆ. ತ್ರಿಭುಜಗಳು ಮುಂದುವರೆದ ಭಾಗ ಹಿಂದಿನ ತಿಂಗಳಲ್ಲಿ 9 ದಿನ ಆಗಿತ್ತು, ಈ ತಿಂಗಳಲ್ಲಿ 6 ದಿನಗಳವರೆಗೆ ನಾವು ಬೋಧನೆಯನ್ನು ಮಾಡ್ತಕ್ಕಂಥದ್ದು. ಆನಂತರ ನಿರ್ದೇಶಾಂಕ ರೇಖಾಗಣಿತ 11 ದಿನ. ಇಲ್ಲಿ SA-1 ಪರೀಕ್ಷೆಯನ್ನು 6 ದಿನಗಳವರೆಗೆ ಕಾಯ್ದಿರಿಸಲಾಗಿದೆ. ಇಲ್ಲಿ FA-2 ಪರೀಕ್ಷೆಯನ್ನು ಮೊದಲ ವಾರದಲ್ಲಿ, ಈ ಒಂದು ಸೆಪ್ಟೆಂಬರ್ ತಿಂಗಳ ಮೊದಲ ವಾರದಲ್ಲಿ ನಾವು FA-2 ಪರೀಕ್ಷೆಯನ್ನು ನಡೆಸಬೇಕು ಮತ್ತು 2 ಚಟುವಟಿಕೆಗಳನ್ನು ಕೂಡ ನಾವು ತೆಗೆದುಕೊಂಡಿರಬೇಕು ಅನ್ನುವಂಥದ್ದು. ಒಟ್ಟು ಇಲ್ಲಿಗೆ 4 ಚಟುವಟಿಕೆಗಳನ್ನು ಕಂಪ್ಲೀಟ್ ಆಗಿರಬೇಕು, 2 ರೂಪಣಾತ್ಮಕ ಮತ್ತು ಪರೀಕ್ಷೆಗಳು ಕೂಡ ಕಂಪ್ಲೀಟ್ ಆಗಿರಬೇಕು. ಇನ್ನು SA-1 ಪರೀಕ್ಷೆಯನ್ನು ಕೂಡ ಇದೇ ಒಂದು ತಿಂಗಳ ಕೊನೆಯ ವಾರದಲ್ಲಿ ನಾವು SA-1 ಪರೀಕ್ಷೆ ಕೂಡ ನಡೆಸಬೇಕಾಗಿರುತ್ತದೆ ಅನ್ನುವಂಥದ್ದು. ಇದಕ್ಕಾಗಿ 6 ದಿನಗಳು. ಇನ್ನು ಅಕ್ಟೋಬರ್ 2024 ಮೌಲ್ಯಮಾಪನ ಕಾರ್ಯವನ್ನು ಈಗಾಗಲೇ SA-1 ಪರೀಕ್ಷೆ ನಡೆಸಿದ್ದೇವೆ. ಅದರ ಮೌಲ್ಯಮಾಪನ ಕಾರ್ಯ ಮತ್ತು ವಿಶ್ಲೇಷಣೆ ಮತ್ತು ನಿರ್ವಹಣೆ ಪುನರಾವರ್ತನೆಗಾಗಿ 11 ದಿನಗಳಿದೆ. ಇಲ್ಲಿ ನಾವು ಉಳಿದಿರ್ತಕ್ಕಂಥ ಪುನರಾವರ್ತನೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಇದು ಮೊದಲನೇ ಅವಧಿಯನ್ನು ಮುಗಿದಿರ್ತದೆ. ಇನ್ನು ಆರನೇದ್ದು ನವೆಂಬರ್ ತಿಂಗಳು. ನವೆಂಬರ್ ತಿಂಗಳಲ್ಲಿ ಸಿಗುವಂಥ ಬೋಧನಾ ಅವಧಿಗಳ ಸಂಖ್ಯೆ 23 ಅನ್ನುವಂಥದ್ದು. ಇಲ್ಲಿ ತ್ರಿಕೋನಮಿತಿಯ ಪ್ರಸ್ತಾವನೆಗೆ 12 ದಿನ, ತ್ರಿಕೋನಮಿತಿಯ ಕೆಲವು ಅನ್ವಯಗಳನ್ನು 8 ದಿವಸಗಳವರೆಗೆ ಬೋಧನೆ ಮಾಡ್ತಕ್ಕಂಥದ್ದು. ಆನಂತರ ವೃತ್ತಗಳ ಘಟಕವನ್ನು 3 ದಿನಗಳವರೆಗೆ ಬೋಧನೆ ಮಾಡ್ತಕ್ಕಂಥದ್ದು. ಇಲ್ಲಿ ಚಟುವಟಿಕೆ 5 ಮತ್ತು ಚಟುವಟಿಕೆ 6 ಕಂಪ್ಲೀಟನ್ನು ಮಾಡಿಕೊಳ್ತಕ್ಕಂಥದ್ದು. ಇನ್ನು ಡಿಸೆಂಬರ್ 2024ಕ್ಕೆ ಮತ್ತೆ ಇಲ್ಲಿ ಬೋಧನೆಗೆ ಸಿಗುವಂಥ ಒಟ್ಟು ಅವಧಿಗಳು 25. ವೃತ್ತಗಳು ಮುಂದುವರಿದ ಭಾಗ, ಇದಕ್ಕಾಗಿ 3 ದಿವಸಗಳು. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣ 10 ದಿನಗಳು, ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲಗಳು 12 ದಿನಗಳು. ಒಟ್ಟು ನಾವು ಮತ್ತಿಲ್ಲಿ ಸಂಪೂರ್ಣವಾಗಿ 25 ದಿನಗಳವರೆಗೆ ಬೋಧನೆ ಆದ ನಂತರ ಮತ್ತೆ ಇಲ್ಲಿ ರೂಪಣಾತ್ಮಕ ಪರೀಕ್ಷೆ 3 ಅಂದರೆ FA-3 ಪರೀಕ್ಷೆಯನ್ನು ಕೂಡ ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನಡೆಸುವಂಥದ್ದು. ಜನವರಿ 2025ಕ್ಕೆ ಇಲ್ಲಿ ಲಭ್ಯವಾಗಿರುವಂಥ ಬೋಧನಾವಧಿಗಳು 26 ಇದೆ. ಇಲ್ಲಿ ಸಂಖ್ಯಾಶಾಸ್ತ್ರಕ್ಕೆ 12 ದಿನವನ್ನು ಕೊಡ್ತಕ್ಕಂಥದ್ದು, ಸಂಭವನೀಯತೆ 6 ದಿನ, ಆನಂತರ ಪುನರಾವರ್ತನೆಗೆ 8 ದಿವಸಗಳನ್ನು ತೆಗೆದುಕೊಂಡು ಒಟ್ಟು ಇಲ್ಲಿ 26 ದಿನ ಬೋಧನೆಯನ್ನು ಮಾಡಿ ಇಲ್ಲಿ ಮತ್ತೆ FA-4 ಪರೀಕ್ಷೆಯನ್ನು ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 4 ಈ ತಿಂಗಳಲ್ಲಿ ಬೋಧನೆಯನ್ನು ಮಾಡಿರ್ತಕ್ಕಂಥದ್ದು. ನೆಕ್ಸ್ಟ್ ಇನ್ನು ಫೆಬ್ರವರಿ ತಿಂಗಳಲ್ಲಿ 23 ದಿನಗಳು ಲಭ್ಯವಾಗಿರುತ್ತವೆ. ಆ 23 ದಿನಗಳು ಕೂಡ ನಾವು ಪುನರಾವರ್ತನೆ ಮಾಡ್ತಕ್ಕಂಥದ್ದು, ಪೂರ್ವ ಸಿದ್ಧತಾ ಪರೀಕ್ಷೆ ಮಾಡ್ತಕ್ಕಂಥದ್ದು ಮತ್ತು ಇಲ್ಲಿ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು, ಪ್ರಿಪರೇಟರಿ ಪರೀಕ್ಷೆಗಳನ್ನು ಹಾಗೂ ಶಾಲಾ ಹಂತದಲ್ಲಿ ಪರೀಕ್ಷೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಫೆಬ್ರವರಿ ತಿಂಗಳಲ್ಲಿ 23 ದಿನಗಳು. ಇನ್ನು ಮಾರ್ಚ್ 2025ಕ್ಕೆ ಪುನರಾವರ್ತನೆಯನ್ನು ಮಾಡ್ತಕ್ಕಂಥ ಇಲ್ಲಿ ಕೂಡ 25 ದಿನಗಳಿರ್ತವೆ. ಇಲ್ಲಿ ವಾರ್ಷಿಕ ಪರೀಕ್ಷೆಗಳು ಕೂಡ ಪ್ರಾರಂಭವಾಗುತ್ತವೆ. ವಾರ್ಷಿಕ ಪರೀಕ್ಷೆ ಪ್ರಾರಂಭವಾಗುವವರೆಗೆ ನಾವು ಪುನರಾವರ್ತನೆಯನ್ನು ಮಾಡ್ತಕ್ಕಂಥದ್ದು, ವಿವಿಧ ಪರೀಕ್ಷೆಗಳನ್ನು ನಡೆಸ್ತಕ್ಕಂಥದ್ದು ಮತ್ತು ಕಲಿಕೆಯಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ನಾವು ಬೋಧನೆಯನ್ನು ಮಾಡ್ತಕ್ಕಂಥದ್ದು, ಅತಿ ಹೆಚ್ಚು ಅಂಕಗಳನ್ನು ಪಡೆಯುವಂತೆ ಮಾಡುವಂಥದ್ದು, ಇಲ್ಲೆಲ್ಲ ಪುನರಾವರ್ತನೆ ಮಾಡುವಂಥದ್ದು ಇಲ್ಲಿ ಮಾರ್ಚ್ 2025. ಇನ್ನು ಏಪ್ರಿಲ್ 2025 ಮೌಲ್ಯಮಾಪನ ಕಾರ್ಯವನ್ನು ನಡತಕ್ಕಂಥದ್ದು. ಇಲ್ಲಿ ಕೂಡ ಪರೀಕ್ಷೆಗಳನ್ನು ನಡೆದಿರ್ತವೆ, ವಾರ್ಷಿಕ ಪರೀಕ್ಷೆಗಳು ಮತ್ತು ಮೌಲ್ಯಮಾಪನ ಒಂದು ಕಾರ್ಯವನ್ನು ಇಲ್ಲಿ ನಡೆದಿರುತ್ತೆ ಅನ್ನುವಂಥ. ಆದ್ಮೇಲೆ ಈ ರೀತಿಯಾಗಿ 10ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ಈ ಒಂದು ವರ್ಷದ ಸಂಪೂರ್ಣವಾದಂಥ ಪಠ್ಯ ವಿಭಜನೆಯನ್ನು ವಿಡಿಯೋವನ್ನು ಈ ಹೇಳಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.